ಬೆಳಗಾವಿ, ಕಿತ್ತೂರು, ಧಾರವಾಡ ಅಕ್ವಿಷನದ್ದು, ಆಮೇಲೆ ಬೈಪಾಸದ್ದು, then ring ರೋಡದ್ದು, ಆಮೇಲೆ ರಾಯ್ ರಾಯಚೂರಿಂದ ಏನು ರಾಯಚೂರು ಬಾಗಲಕೋಟೆ, ಆಮೇಲೆ ಬೆಳಗಾವಿವರೆಗೆ ಏನು national highway six line eight line ಆಗ್ತಾ ಇದಲ್ಲ, ಅದ್ರದ್ದು ಅಕ್ವಿಷನ್ನದ್ದು ಎಲ್ಲ ಪ್ರೋಗ್ರೆಸ್ ಇದ್ದಾವೆ. ಮತ್ತು ನಾವೇನೊಂದು ಟೈಮ್ ಕೊಟ್ಕೊಂಡಿದ್ದೀವಿ, ಒಂದು ಹದಿನೈದು ದಿವಸ ಒಂದು ತಿಂಗಳ ಸ್ವಲ್ಪ ಡಿಲೇ ಆಗಿದೆ. ಬಟ್ ತಮ್ಮ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಲ್ಯಾಂಡ್ ಅಕ್ವಿಷನ್ ಆಫೀಸರು ಎಲ್ಲನೂ ಮಾಡ್ತಾ ಇದ್ದಾರೆ. ಒಂದು ಹಂತಕ್ಕೆ ಬರ್ತಾ ಇದ್ದಾವೆ. ಟೈಮ್ ಬೌಂಡ್ ಫಿಕ್ಸ್ ಮಾಡಿ ನಾವು ಮೀಟಿಂಗು ಮಾಡ್ತಾ ಇದ್ದೇವೆ. ಈಗ ಮತ್ತೆ ಹೇಳಿದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ಉಳಿದ ಅಧಿಕಾರಿಗಳು ಏನಂದರೆ, ನೀವು ಮಸ್ಟ್ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ನಮ್ಮ ಸೆಷನ್ ಮುಗೀತಲ್ಲ, ಮುಗಿದ ಮೇಲೆ ಮತ್ತೊಂದು ಮಾಡೋಣ. ಅಲ್ಲಿವರೆಗೆ ಒಂದು ಟೈಮ್ ಬೌಂಡ್ ಕೊಟ್ಟಿದ್ದಾರೆ, ಡಿ ಸಿ ಅವರು ಟೈಮ್ ಬೌಂಡ್ ಕೊಟ್ಟಿದ್ದಾರೆ, ಈ ಟೈಮ್ ಈ ಅವಧಿಯೊಳಗೆ ಇಷ್ಟೆಲ್ಲ ಮುಗಿಬೇಕು ಅಂತೇಳಿ. ಅದ್ರ ಪ್ರಕಾರ ನಡೀತಾ ಇದೆ. ಹೀಗಾಗಿ ಇದೊಂದು ಪ್ರೋಗ್ರೆಸ್ ಆತಂದ್ರೆ ಮುಂದೆ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು, ರಿಂಗ್ ರೋಡು ವರ್ಕ್ ಚಾಲು ಮಾಡೋದು ಮತ್ತು ಬೈಪಾಸ್ ರೋಡ್ ಆಗಲೇ ಸ್ಟಾರ್ಟ್ ಆಗಿದೆ. ಈ ರೀತಿ ನಡೀತಾ ಇದೆ.
ಏರ್ಪೋರ್ಟ್
ಏರ್ಪೋರ್ಟದ್ದು ಒಂದಿಷ್ಟು ಲ್ಯಾಂಡ್ ಅಕ್ವಿಷನ್ ಎಲ್ಲ ಒಂದು ಐವತ್ತು ಎಕರೆ, ಒಂದು ಹದಿನಾಲ್ಕು ಎಕರೆ ಸಪ್ರೇಟು ಲ್ಯಾಂಡ್ ಅಕ್ವಿಷನ್ ಅದು ಅದಾವೆ. ಅದ್ರ ಬಗ್ಗೆ ಏರ್ಪೋರ್ಟು ಡೈರೆಕ್ಟ್ರು ಬಂದಿದ್ದರು, ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ಒಂದು ಮೂರ್ನಾಲ್ಕು ವಿಷಯದ ಬಗ್ಗೆ ಅವ್ರ ಕಡೆಯಿಂದ ಒಂದಿಷ್ಟು ಕರೆಸ್ಪಾಂಡೆನ್ಸ್ ಆಗಬೇಕಾಗಿದೆ. ಚೀಫ್ ಸೆಕ್ರೆಟರಿವರೆಗೂ ಅದ್ರ ಚರ್ಚೆ ಮಾಡಬೇಕಾಗಿದೆ. ಅದು ಆಲ್ಮೋಸ್ಟ್ ಆಗ್ತದೆ. ಮತ್ತು ಇನ್ನೊಮ್ಮೆ ಸಪ್ರೇಟಾಗಿ ಅವ್ರದ್ದೊಂದು ಮತ್ತೆ ಮೀಟಿಂಗ್
ನೆಕ್ಸ್ಟ್ ಮೀಟಿಂಗ್ ಯಾವಾಗ ಅಂತ ಹೇಳಿದ್ರು?
April first week.
Second gate ಹೊಸ ಗೇಟ್ second railway gate second
ಹಾಂ, second
Railway railway gate sir sir
railway ಗೇಟದ್ದು almost almost ಒಂದು ಎರಡು ರೈಲ್ವೆ ಗೇಟ್ ತನಕ ಟೆಂಡರ್ ಆಗಿದೆ. ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಕೆಲಸ ಚಾಲು ಮಾಡ್ತಾರೆ. ಮೂರು ಗೇಟದ್ದು, ಒಂದು ಗೇಟ್ ತನಕ ಇದು ಆಯಿತು, ಕ್ಯಾನ್ಸಲ್ ಆಯ್ತು. ಮೂರು ಗೇಟದ್ದು, ಎರಡು ಗೇಟದ್ದು ಏನದ ಏಪ್ರಿಲ್ ಫಸ್ಟ್ ವೀಕಲ್ಲಿ ಕೆಲಸ.
ಆಮೇಲೆ ಸರ್, ಧಾರವಾಡ ಕಿತ್ತೂರು ಬೆಳಗಾವಿ ರೈಲ್ವೆ ಅದೇ ಮಾಲ್ದದ್ದು ಅಕ್ವಿಸಿಷನ್ ಪೂರ್ತಿ ಆಗಿದೆ.
ಅದನ್ನು ಆಗಲೇ ಹೇಳಿದಲ್ಲ ನಾನು. ಅಲ್ ಆ ಅಕ್ವಿಷನ್ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದದೆ. ಇನ್ನೊಂದು ಒಂದು ತಿಂಗಳು ಬೇಕಾಗ್ತದೆ, ಒಂದೂವರೆ ಎರಡು ತಿಂಗಳು ಬೇಕಾಗ್ತದೆ. ಕಂಪ್ಲೀಟ್ ಜೆ ಪಿ ಸಿ ಇವೆಲ್ಲ ಮಾಡ್ಬೇಕಂದ್ರೆ ಒಂದು ಎರಡು ತಿಂಗಳು.
sir, ನಾನು ರಾಜ್ಯ ಬಜೆಟ್ ಏನು ಅಫೆಕ್ಟ್ ಏನು ಸರ್ಕಾರ?
ಏನು ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ರಾಜ್ಯ ಬಜೆಟ್ ಏನು ಏನು ಆಗೋದೇ ಇಲ್ಲ. ಯಾಕೆ ಗ್ಯಾರಂಟಿಗೆ ಹಣ ಹೊಂಟಿದೆ, ಅವ್ರ ಕಡೆಯಿಂದ ಏನು ನಾವು ನಿರೀಕ್ಷೆ ಮಾಡುವಂಥ ಪರಿಸ್ಥಿತಿನೇ ಇಲ್ಲ.
ಖಜಾನೆ ಖಾಲಿ ಐತೆ ಅಂತ ಹೇಳಿ ನೀವು.
ಹೌದು, ಖಜಾನೆನ ಖಾಲಿ ಆಗೈತಲ್ಲ, ಇನ್ನೇನು ನಾವು ನಿರೀಕ್ಷೆ ಮಾಡ್ಬೇಕು ಅವ್ರ ಕಡೆಯಿಂದ? ಏನು ಮಾಡುವಂಥ ಪ್ರಶ್ನೆನೇ.